ತರ್ಟಿನೋ ಟ್ವೆಲ್ ತರ್ಟಿನೋ ಆಗಿದೆ. ನಾನು ಸ್ವೆಟರ್ ಎಲ್ಲ ಇಟ್ಕೊ ಬಂದಿದ್ದೆ, ಚಳಿ ಇರುತ್ತೆ ನೈಟು ಅಂತ. ಫುಲ್ ಶೆ ಸರಿ ಟಾಟಾ. ಕಣ್ಣೋಡಿವ, ಕಣ್ಣೋಡಿ, ಕಣ್ಣೋಡಿ. ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾವೊಂದು ರೆಸಾರ್ಟಿಗೆ ಬಂದಿದ್ದೀವಿ. ನಾಳೆ ನಂದೀಪ್ ಬರ್ಡೇ ಅಲ್ವಾ, ಸೊ ಸೆಲೆಬ್ರೇಟ್ ರೆಸಾರ್ಟಲ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ನಾವಿರೋಂಥ ರೆಸಾರ್ಟ್ ನೇಮ್ ಬಂದು ಕ್ಯೂ ಮ್ಯಾಂಗೋ ರೆಸಾರ್ಟ್ ಅಂತ. ತುಂಬಾ ಚೆನ್ನಾಗಿದೆ ಲೊಕೇಶನ್ನು ಮತ್ತು ರೂಮ್ಸ್ಗಳು. ನಾನು ಎಷ್ಟು ರೆಸಾರ್ಟಲ್ಲಿ ಉಳಿದಿದ್ದೀನೋ ಎಲ್ಲ ರೆಸಾರ್ಟಲ್ಲೂ ನಂಗೆ ತುಂಬಾ ಇಷ್ಟ ಆಗಿದ್ದ ರೂಮ್ ಅಂತ ಅಂದರೆ ಇದು. ತುಂಬಾ ಸ್ಪೇಷಿಯಸ್ ಆಗಿ ಚೆನ್ನಾಗಿದೆ. ಎ ಫ್ರೇಮ್ ರೂಮ್ ಅಂತ ಇದು. ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ರೂಮ್ ಏನು ಅಂತ ಎಲ್ಲನೂ. ಸೊ ವಿಡಿಯೋನ ಇಂಟ್ರೋ ಫಸ್ಟ್ ಮಾಡ್ಕೊಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಫುಲ್ ಬಿಸಿಲು, ಫುಲ್ ಸುಸ್ತಾಗೋಗಿದೆ. ನನ್ನ ಮುಖ ನೋಡಿದ್ರೆ ಗೊತ್ತಾಗ್ತಾ ಇದೆ ಅನಿಸುತ್ತೆ ನಿಮಗೆ ಎಷ್ಟು ಸುಸ್ತಾಗಿ ಹೋಗಿದೆ ಅಂತ. ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಎಲ್ಲಿದ್ದೀರು? ಓಯ್ ಬನ್ನಿ. ರೆಸಾರ್ಟಿಗೆ ಹೋಗೋ ದಿನ ಮಾರ್ನಿಂಗ್ ಝೂಡಿಯೋಗೆ ಬಂದಿದ್ವಿ ಬಟ್ಟೆ ತಗೊಳ್ಳೋಣ ಅಂದ್ಬಿಟ್ಟು. ಹಿಂದಿನ ದಿನ ತಗೊಳ್ಳೋಕ್ಕೆಲ್ಲ ಟೈಮ್ ಆಗಿರಲಿಲ್ಲ. ನಾವು ಬಂದಿದ್ದೆ ಅವತ್ತು. ನಾವು ರೀಚ್ ಆದಾಗಲೇ ನೈಟ್ ಏಯ್ಟ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಹಾಗಾಗಿ ಮಾರ್ನಿಂಗು ಬಂದಿದ್ವಿ. ಒಂದಷ್ಟು ಬಟ್ಟೆಗಳನ್ನ ತಗೊಂಡ್ವಿ. ಅವ್ರು ತಗೊಳ್ಳೋದೇ ಇಲ್ಲ ಬಟ್ಟೆಗಳನ್ನ, ನಾನು ಫೋರ್ಸ್ ಮಾಡ್ಬೇಕು ತಗೋ ಅಂತ. ಶಾಪಿಂಗ್ ಮಾಡಲ್ಲ ಶಾಪಿಂಗ್ ಮಾಡಲ್ಲ ಅಂದ್ಬಿಟ್ಟು ಹತ್ತು ಸಾವಿರದ ಶಾಪಿಂಗ್ ಮಾಡಿದೀಯನ ನೀನು ಚಿನ್ನಿ? ಆ ನಂಗೇನಾದ್ರು ಕೊಡಿಸ್ತೀಯಾ? ಅವ್ರಿಗೆ ಬಟ್ಟೆ ತಗೊಳ್ಳೋಕ್ಕೆ ಅಂತ ಹೋಗಿದ್ದು. ಸೈಡಲ್ಲಿ ನಾನು ಒಂದು ಪ್ಯಾಂಟ್ ಎತ್ತಕೊಂಡ್ಬಿಟ್ಟೆ ಜೀನ್ಸ್ನ. ಇವಾಗ ರೆಸಾರ್ಟ್ ರೀಚ್ ಆದ್ವಿ. ಯಾವ ರೆಸಾರ್ಟು ಅಂತಲೇ ಗೊತ್ತಾಗ್ತಾ ಇಲ್ಲ. ಒಂದೇ ಕಡೆ ಒಂದು ನಾಲ್ಕೈದು ಬೋರ್ಡ್ ಹಾಕಿದ್ದಾರೆ, ನಾಲ್ಕೈದು ರೆಸಾರ್ಟ್ದು. ಇದೇ ದಾರಿಲಿ ಒಂದು ಐದಾರು ರೆಸಾರ್ಟ್ ಇತ್ತು. ಎಷ್ಟು ರೆಸಾರ್ಟ್ ಇದೆ ರಾಮನಗರ ಹತ್ರ ಅಂತ ಅನಿಸ್ತಾ ಇತ್ತು. ನಾವೇ ಒಂದು ಮೂರು ನಾಲ್ಕಕ್ಕೆ ಹೋಗಿದ್ವಿ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ರೆಸಾರ್ಟ್ ರೀಚ್ ಆಗೋ ಅಷ್ಟೊತ್ತಿಗೆ ತ್ರೀ ತರ್ಟಿ ಆಗಿಬಿಟ್ಟಿತ್ತು. ಊಟ ತ್ರೀ ಓ ಕ್ಲಾಕ್ವರೆಗೂ ಲಾಸ್ಟ್ ಅಂತ ಹೇಳಿದರು. ನಾನು ಕಾಲ್ ಮಾಡಿ ನಾವು ಬರ್ತಾಯಿದ್ದೀವಿ, ಸ್ವಲ್ಪ ಲೇಟ್ ಆಗುತ್ತೆ ಅಂತಂದಿದ್ದಕ್ಕೆ ಬನ್ನಿ ಪರವಾಗಿಲ್ಲ ಎತ್ತಿಟ್ಟಿರ್ತೀವಿ ಅಂತ ಹೇಳಿದರು. ಲೇಟ್ ಆಗಿದ್ದ ದಿನನೇ ತುಂಬಾ ಟ್ರಾಫಿಕ್ ಇರುತ್ತೆ, ಸಖತ್ ಟ್ರಾಫಿಕ್ ಇತ್ತು. ನಾವು ಅನ್ಕೋತಾ ಇದ್ವಿ ನಮಗೆ ಲೇಟ್ ಆಗಿದ್ದೇನೆ ಯಾವಾಗಲೂ ಹಿಂಗಾಗುತ್ತೆ ಅಂತ.
ನಿಮಗೆ ಬೇಕಾ? ನನ್ನ ನಂಬರ್ ತಗೊಳ್ಳಿ ಅವ್ರು.
ಎಲ್ಲಿದ್ದೀವಿ?
ಸ್ನಾನ ಮಾಡ್ತೀರಾ?
ಎಷ್ಟೊಂದು ಮಾವಿನ ಮರ ಇದ್ದಾವೆ, ಕಾಯಿ ಇರ್ತಿಲ್ಲ. ಕೂತಿದ್ದಾರ?
ನಿಮ್ಮಿಬ್ರಿಗೆ ಅದು ಬನ್ನಿ ಬೇಗ ಆನ್ ಮಾಡಿಟ್ಟಿದ್ಯಾ?
ಎಲ್ಲ ನಕ್ರಗಳು ನೋಡ್ಬೇಡ.
ಕ್ಯಾಮ್ರಾಮನ್ ನಂದೀಪ್ ಜೊತೆ Lishanandeep. ಈ ಡ್ರೆಸ್ನ ಲಾಸ್ಟ್ ಇಯರ್ ನಂದೀಪ್ ಬರ್ಡೇ ಟೈಮಲ್ಲಿ ತೊಗೊಂಡಿದ್ದು. ಮನೇಲೇ ಸೆಲೆಬ್ರೇಟ್ ಮಾಡಿದ್ವಿ ಲಾಸ್ಟ್ ಇಯರು, ಅವಾಗ ಹಾಕ್ಕೊಂಡಿದ್ದೆ. ಹೊರಗೆಲ್ಲೂ ಹಾಕೇ ಇರಲಿಲ್ಲ ಅಂದ್ಬಿಟ್ಟು ಈ ಸಲ ಹಾಕ್ಕೊಂಡಿದ್ದೀನಿ. ನಂದೀಪ್ ಇದೇನಿದು ಹಾಕ್ಕೊಂಡಿದ್ಯಾ, ಚೆನ್ನಾಗಿಲ್ಲ ಬೇರೆದು ಹಾಕೋ ಅಂತ ಅಂತಾಯಿದ್ರು. ಪರವಾಗಿಲ್ಲ ನಂಗೆ ಕಂಫರ್ಟ್ ಅನಿಸ್ತಾ ಇದೆ ಅಂದ್ಬಿಟ್ಟು ಹಾಕ್ಕೊಂಡಿದ್ದೆ. ಅಲ್ಲಿ ಹೋದ ತಕ್ಷಣ ಯಾಕೋ ಫೋಟೋಸ್ಗೆಲ್ಲ ಚೆನ್ನಾಗಿ ಬರ್ತಾಯಿಲ್ಲ ಅಂತ ಅನಿಸ್ತು ಅಂದ್ಬಿಟ್ಟು ಮತ್ತೆ ಅದನ್ನು ಚೇಂಜ್ ಮಾಡಿಕೊಂಡೆ. ಇವಾಗ ಊಟಕ್ಕೆ ಬಂದ್ವಿ. ಚಪಾತಿ ಬಿಸಿ ಬಿಸಿಯಾಗಿ ಮಾಡಿಕೊಟ್ರು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು ಎಲ್ಲದ್ರದ್ದು. ಪಾಪುಗಂತೂ ಐಸ್ ಕ್ರೀಮ್ ಅಂದರೆ ತುಂಬಾ ಇಷ್ಟ. ಏನಾದರೂ ತೋರಿಸ್ಬಿಟ್ರೆ ಕೊಡಲೇಬೇಕು. ಕೋನ್ ಐಸ್ ಕ್ರೀಮ್ ಎಲ್ಲ ಅವ್ನ ಕೈಗೆ ಕೊಡಬೇಕು, ನಾವೇ ತಿನ್ಸಿದ್ರೆ ತಿನ್ನೋದೇ ಇಲ್ಲ. ಇವಾಗ ರೂಮ್ ಹತ್ರ ಬಂದ್ವಿ. ನೀವು ನೋಡ್ತಿರೋ ಹಾಗೆ ತುಂಬ ಬ್ಯೂಟಿಫುಲ್ ಆಗಿದೆ ಈ ರೆಸಾರ್ಟು. ನೀವು ಯಾರಾದರೂ ರೆಸಾರ್ಟಿಗೆ ಹೋಗೋ ಪ್ಲ್ಯಾನ್ ಮಾಡ್ತಾಯಿದ್ರೆ ಈ ಪ್ಲೇಸ್ನ ಮಿಸ್ ಮಾಡ್ಕೋಬೇಡಿ. ಬೇರೆ ರೆಸಾರ್ಟ್ಗೆ ಕಂಪೇರ್ ಮಾಡಿದ್ರೆ ಅಫೋರ್ಡಬಲ್ ಆಗು ಕೂಡ ಇದೆ. ನಾವು ಸ್ಟೇ ಆಗಿರೋಂಥ ರೂಮ್ನ ತೋರಿಸ್ತೀನಿ ನಿಮಗೆಲ್ಲ, ಬನ್ನಿ. ನಿಜವಾಗ್ಲೂ ನಾವು ಹೋಗಿದ್ದಂಥ ರೆಸಾರ್ಟ್ಗಳಲ್ಲೆಲ್ಲ ತುಂಬ ಸಖತ್ತಾಗಿರೋದಂತ ಅಂದರೆ ಈ ರೆಸಾರ್ಟ್ ಸಖತ್ತಾಗಿದೆ. ರೂಮ್ಸ್ ಎಲ್ಲ. ನೀನ್ ಮಲ್ಕೊಳ್ಳುವ ಬನ್ನಿ ಬನ್ನಿ. ನೋಡಿ ಸ್ಲಿಪ್ಪರ್ಸ್ ಇಟ್ಟಿದ್ದಾರೆ, ಕಬೋರ್ಡ್, ಹೇರ್ ಡ್ರೈಯರ್. ನಾನು ಬರ್ತೀನಿ ನೀರು ನನ್ನ ಜೊತೆ ತೋರಿಸ್ಬೇಕು. ಇಲ್ಲಿ bath tub, towels, brush, soap. ಇದು ಆನ್ ಮಾಡೋದು ತಣ್ಣೀರಾ?
ಗೀಸರ್ ಆನ್ ಮಾಡಬೇಕು,
ಇದ್ರಲ್ಲಿ ಬಿಸಿನೀರೇನು ಬರಲ್ಲ, ಗೀಸರ್ದು.
ಬರುತ್ತೆ.
ಇವತ್ತೇ ನಮ್ದು ಇಲ್ಲಿ.
ರಿಮೋಟ್ ತೊಗೊಂಡು ಸ್ವಿಮ್ಮಿಂಗ್ ಪೂಲಿಗೆ ಹಾಕಕ್ಕೆ ಹೋಗ್ತಾ ಇದ್ದಾನೆ. ಮನೇಲೂ ಅಷ್ಟೇ, ಏನು ಸಿಕ್ಕಿದ್ರು ತೊಗೊಂಡು ಬಂದು ಸಿಂಕಿಗೆ ಹಾಕ್ತಾನೆ, ಇಲ್ಲ ಅಂದರೆ ಬಾತ್ರೂಮ್ ಏನಾದರೂ ಓಪನ್ ಇಟ್ಟಿದ್ರೆ ತಗೊಂಡೋಗಿ ಬಕೆಟ್ ಒಳಗೆ ಹಾಕ್ತಾನೆ. ಮೊಬೈಲ್ನು ತೊಗೊಂಡೋಗಿ ಒಂದ್ಸಲ ಹಾಕ್ಬಿಟ್ಟಿದ್ದ. ಐಫೋನು ವಾಟರ್ ಪ್ರೂಫ್ ಆಗಿರೋದ್ರಿಂದ ಬಚಾವಾಯಿತು. ರೂಮ್ ಹಿಂದೆನೇ ಒಂದು ದೇವಸ್ಥಾನ ಇದೆ ಬೆಟ್ಟದ ಮೇಲೆ. ಅಲ್ಲಿ ಹತ್ಕೊಂಡೋಗೋ ಜನ ಎಲ್ಲ ಇಷ್ಟಿಷ್ಟೇ ಇಷ್ಟಿಷ್ಟೇ ಕಾಣ್ತಾಯಿದ್ರು. ಒಬ್ಬರು ಮೆಸೇಜ್ ಕೂಡ ಮಾಡಿದರು, ನಾಳೆ ಆ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೀವಿ ಅಂತ. ತುಂಬ ದೂರ ಹತ್ತಬೇಕು ಅಂತ ಅನಿಸುತ್ತೆ ಇಲ್ಲಿಂದ ನೋಡಿದ್ರೆ. ಈ ರೆಸಾರ್ಟಲ್ಲಿ ಅಡ್ವೆಂಚರ್ ಆ್ಯಕ್ಟಿವಿಟೀಸ್ ಅಷ್ಟಾಗಿ ನಾವು ಟ್ರೈ ಮಾಡಲಿಲ್ಲ, because late ಆಗಿಬಿಟ್ಟಿತ್ತು ನಾವು ಬಂದಾಗ. ಹಾಗಾಗಿ
ನಾನು ಇಟ್ಕೋತೀನಿ ಬಾರೋ ಅಂತಂದ್ರೆ ಬರ್ತಾನೆ ಇಲ್ಲ, ನಾನೇ ಇಟ್ಕೊಂಡು ಹತ್ತೀನಿ ಅಂತ. ಹ್ಮ್ ಗಟ್ಟಿಯಾಗಿ ಇಟ್ಕೊಳ್ಳಿ, ಬೀಳ್ತೀರಾ.
ಇವಾಗ ಪೂಲಿಗೆ ಹೋಗ್ತಾ ಇದ್ದೀವಿ. ಎಷ್ಟು ಬೇಗ ಪೂಲಿಗೆ ಹೋಗಿ ಬೀಳ್ತೀವೋ ಅಂತ ಅನಿಸುತ್ತೆ ರೆಸಾರ್ಟಿಗೆ ಬಂದಾಗ ಈ ಬಿಸಿಲಿಗೆ. ನಾನು ಈ ಸಲ ರೆಸಾರ್ಟಲ್ಲಿ ಫುಲ್ ಮಳೆ ಬರುತ್ತೇನೋ ಅಂತ ಅಂದ್ಕೊಂಡಿದ್ದೆ, ಮಳೆ ಬಂದರೆ ಚೆನ್ನಾಗಿರುತ್ತೇನೋ ಅಂತ. ಇಲ್ಲಿ ನೋಡು, ಚೂರು ಮಳೆ ಇಲ್ಲ, ಫುಲ್ ಬಿಸಿಲಿದೆ. ಪಾಪಗೆ ಮಾತ್ರ ಒಂದು ಟವಲ್ ತಂದಿದ್ದೆ ಅಷ್ಟೇ, ನಮಗೆ ಇಲ್ಲೇ ಟವಲ್ ಕೊಟ್ಟಿದ್ದಾರೆ. ಇಲ್ಲೇನೆ ಸ್ವಿಮ್ಮಿಂಗ್ ಪೂಲು ನಮ್ಮ ರೂಮ್ ಎದುರುಗಡೆನೇ ಇದೆ. ಸೊ ಹಂಗಾಗಿ ಇಲ್ಲೇ ಟವಲ್ ಏನು ನಾವು ತಗೋಗ್ತಾ ಇಲ್ಲ, ಬರೀ ಪಾಪಗೆ ಮಾತ್ರ.
ಅಣ್ಣ ಚಿನ್ನಿ, ತಲೆ ತಲೆ ಹೊಡ್ಕೊ. ಎಲ್ಲಿ ಚಿನ್ನಿ ಡೆಕೋರೇಷನ್ ಮಾಡೋದು?
ಇಲ್ಲಿ ಇಲ್ಲಿ ಹಾಯ್.
ಹಾಯ್ ಪಾಪಾ, ಹಾಯ್ ಪಾಪಾ,
ಇಲ್ಲಿ ಧೀರ ಧೀರ.
ಚಿನ್ನಿಲೆ ಹಾಯ್ ಹಾಯ್. ಮತ್ತೆ ಕಡೆ ಅಂತ.
ಸ್ವಿಮ್ಮಿಂಗ್ ಪೂಲಿಂದ ಹೊರಗೆ ಹೋದರೆ ಸಾಕು ಒಳಗೆ ಸ್ಟಾರ್ಟ್ ಮಾಡ್ತಾ ಇದ್ದ, ಅಲ್ಲೇ ಆಟ ಆಡೋಣ ಅಂತ ಅಂದ್ಬಿಟ್ಟು. ನೀರಂದರೆ ಸಖತ್ ಇಷ್ಟ. ಇತ್ತೀಚೆಗೆ ಅವ್ರ ಅಪ್ಪನ ಹತ್ರ ಹೋಗೋದೇ ಇಲ್ಲ, ನನ್ನ ಹತ್ರನೇ ಇರಬೇಕು ಅಂತ ಹಠ ಮಾಡ್ತಾನೆ. ಒಂದೊಂದ್ಸಲ ಎತ್ಕೊಂಡು ಕೈಯೆಲ್ಲ ನೋವು ಬಂದುಬಿಡುತ್ತೆ.
ಎಲ್ಲಿಗೆ ಹೋಗ್ತಿದ್ವಿ ಚಿನ್ನಿ? ಎಲ್ಲಿದ್ದೀರಾ? ಎಲ್ಲಿದ್ದೀರಾ? ಎಲ್ಲಿ ಏನ್ ಮಾಡ್ತಾ ಇದ್ದೀರಾ? ದಾದ ಮಾಡ್ತಾ ಇದ್ದೀರಾ? ಯಾರ ಜೊತೆ ಯಾರ ಜೊತೆ ಏನ್ ಮಾಡ್ತಾ ಇದ್ದೀರಾ?
ಅಮ್ಮ ಅಮ್ಮ ಆ ಏನು ಟಾಟಾ ಮಾಡು, ಟಾಟಾ. ಕನ್ನಡಿವಾ, ಕನ್ನಡಿ ಕನ್ನಡಿ, ಇನ್ನೊಂದಡಿ, I Kannadi, I ಯಾರಿಗೆ ಕನ್ನಡಿತೀರಾ? ಬುವ್ವ ಕನ್ನಡಿತೀರಾ? ಇನ್ನೊಂದು ಮುತ್ತು ಕೊಡಿ, ಇನ್ನೊಂದು ಮುತ್ತು. ನಾಳೆ ನಮ್ಮ ಹುಡ್ಗನ್ ಬರ್ತಡೆ, ಅದಕ್ಕೆ ಸೆಲೆಬ್ರೇಟ್ ಮಾಡೋಕ್ಕೆ ಅವನಿಗೆ ಸರ್ಪ್ರೈಸ್ ಏನಾಗಿ ಸರ್ಪ್ರೈಸಾಗಿ ಕರ್ಕೊಬಂದಿದ್ದೀನಿ. ಕಣ್ ಕಟ್ಕೊಂಡು ನಾನೇ ಕಾರ್ ಓಡಿಸ್ಕೊಂಡು ಅಲ್ವಾ ಚಿನಿ? ಚಿನಿ ಏನಾದ್ರು ಮಾತಾಡು ಚಿನಿ, ಮಾತಾಡು ಏನಾದ್ರು. ನಿಂಗೆ ಯಾವ ಥರ ಫೀಲ್ ಆಗ್ತಾಯಿದೆ ಹೇಳು ಚಿನಿ. ಚಿನಿ ಯಾವ ಥರ ಫೀಲ್ ಆಗ್ತಿದೆ ನಿಜ ಹೇಳು, ಹೇಳು ಪ್ಲೀಸ್, ಹೇಳು ಹೇಳು ಚಿನಿ.
ಕುಕ್ಕ ಕುಕ್ಕ ಕುಕ್ಕ. ವಾ, what A surprise. ಅಷ್ಟೇ ಅಷ್ಟೇ, ಇನ್ನೇನಿಲ್ಲ.
ಬರೀ ಡವ್ ಮಾಡ್ತಾ ಇರೋದು, ಆ ಥರ ಎಲ್ಲ ಏನು ಅನಿಸ್ತಾ ಇಲ್ಲ. ಫ್ರೆಂಡ್ಸ್ ಜೊತೆ ಹೋಗ್ಲಿಲ್ವಲ್ಲ ಅಂತ ಬೇಜಾರಾಗ್ತಾ ಇದೆ ಅಂತ ನನಗೆ ಗೊತ್ತು. ಪ್ರತಿ ಟೈಮ್ ಫ್ರೆಂಡ್ಸ್ ಜೊತೆಗೆ.
ಬೀಳ್ಬೇಡ ಕಣವ್ವ.
ರೆಸಾರ್ಟಲ್ಲಿ ಲೇಕ್ ಎಲ್ಲ ಇದೆ, ಅಲ್ಲಿ ಕಯಾಕಿಂಗು ಬೋಟಿಂಗ್ ಎಲ್ಲ ಇದೆ. ಬಟ್ ನಾವು ಹೋಗಲಿಲ್ಲ, ಹಾಗೇನೆ ಅಲ್ಲೇ ಲೇಕ್ ಪಕ್ಕ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಸಖತ್ತಾಗಿತ್ತು ಅದು, ಅಲ್ಲಿ ಕುತ್ಕೊಂಡು ಮಾತಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ದು. ಈ ರೆಸಾರ್ಟಲ್ಲಿ ಡಿಫ್ರೆಂಟಾಗಿ ಮಡ್ ಗೇಮ್ಸ್ ಎಲ್ಲ ಇದೆ. ಅಂದರೆ ಮಣ್ಣಲ್ಲಿ ಕಬಡ್ಡಿ ಎಲ್ಲ ಆಡ್ತಾರಲ್ಲ, ಕಬಡ್ಡಿ ವಾಲಿಬಾಲ್ ಆ ಥರದ್ದೆಲ್ಲ ಇದೆ. ಅದನ್ನೆಲ್ಲ ಆಡೋಕ್ಕೆ ಗ್ರೂಪ್ ಗ್ರೂಪಾಗಿ ಬರಬೇಕು, ಸಖತ್ತಾಗಿರುತ್ತೆ. ಈ ಆಫೀಸವರೆಲ್ಲ ಬರ್ತಾರಲ್ಲ ಗ್ರೂಪಾಗಿ, ನಾವು ಆಫೀಸೆಲ್ಲ ಇದ್ದಾಗ ಟೀಮ್ ಔಟಿಂಗ್ ಎಲ್ಲ ಹೋಗ್ತಾ ಇದ್ವಲ್ಲ, ಸಖತ್ತಾಗಿತ್ತು. ಆ ಥರ ಈ ಪ್ಲೇಸಿಗೆ ಟೀಮ್ ಔಟಿಗೆ ಬಂದರೆ ಸಖತ್ತಾಗಿರುತ್ತೆ. ಟೆಂಟಲ್ಲಿ ಸ್ಟೇ ಮಾಡಿಕೊಂಡು ಆ ಥರ ಮಡ್ ಗೇಮ್ಸ್ನೆಲ್ಲನೂ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೋದು. ತುಂಬ ಥರ ಆಪ್ಷನ್ಸ್ ಇದೆ ಸ್ಟೇ ಮಾಡೋಕ್ಕೆ, ನಾರ್ಮಲ್ ರೂಮ್ಸು, ಡಾಮಿಟ್ರಿ ಆ ಥರ ಎಲ್ಲ, ಟೆಂಟ್ಸು. ನಾವು ಮಾತ್ರ ಎ ಫ್ರೇಮ್ ಕಾಟೇಜ್ ತಗೊಂಡಿದ್ವಿ. ಸಾಂಗ್ ಹಾಕಕ್ಕೆ ನನಗೂ ಇಷ್ಟ, ಬಟ್ ಕಾಪಿರೈಟ್ ಬಂದುಬಿಡುತ್ತೆ ಅಂತ ಮತ್ತೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಫೈರ್ ಕ್ಯಾಂಪ್ ಹತ್ರ ಹೋಗಿ ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡೋ ಅಷ್ಟೊತ್ತಿಗೆ ಪಾಪು ಮಲ್ಕೊಂಡ. ಅವನನ್ನು ರೂಮ್ ಒಳಗೆ ಮಲಗಿಸ್ಬಿಟ್ಟು ನಾವು ರೂಮ್ ಎದುರುಗಡೆನೆ ಸ್ವಲ್ಪ ಸ್ಪೇಸ್ ಇತ್ತು, ಅಲ್ಲಿ ಸಾಂಗೆಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ವಿ. ಈ ಸಾಂಗ್ ಹಾಕಿದೆಯಲ್ಲ ಡ್ಯಾನ್ಸ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ನಂದೀಪ್ ಕ್ಲ್ಯಾಪ್ಸ್ ಮಾಡ್ತಾಯಿದ್ದಾರೆ. ತುಂಬ ಜನ ಕೇಳ್ತಾ ಇರ್ತೀರಾ, ಪಾಪುನ ಹೇಗೆ ಮ್ಯಾನೇಜ್ ಮಾಡ್ತೀರಾ ಈ ಥರ ಹೊರಗೆ ಕರ್ಕೊಂಡು ಹೋದಾಗ ಅಂತ. ಅವನು ನಮ್ಮ ಜೊತೆ ಎಂಜಾಯ್ ಮಾಡ್ತಾನೆ, ಅವನು ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಆಟ ಆಡ್ತಾನೆ. ಸ್ವಲ್ಪ ಹೊತ್ತು ಮಲಗಿದ್ದಾಗ ನಾವು ರೂಮಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀವಿ, ಇಲ್ಲಾಂದರೆ ಅವನನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ರೂಮ್ ಹತ್ರನೇ ಏನಾದರೂ ಫೋಟೋಸ್ ತಕ್ಕೊಳ್ಳೋದು, ವೀಡಿಯೋಸ್ ಮಾಡ್ಕೊಳ್ಳೋದು ಹಂಗೆ ಮಾಡ್ತಾ ಇರ್ತೀವಿ. ರೆಸಾರ್ಟ್ ಅವರೇ ಸಿಂಪಲಾಗಿ ಡೆಕೋರೇಷನ್ ಮಾಡಿಕೊಟ್ಟಿದ್ರು. ಸೊ ಹಾಗಾಗಿ ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ವಿ. ಪಾಪುನು ಲೆವೆನ್ ತರ್ಟಿ ಹಾಗೆ ಎದ್ದ, ಊಟನೂ ಆಗಿತ್ತು ಒಂದು. ಸೊ ಹಂಗಾಗಿ ಅವನೂ ಕರ್ಕೊಂಡು ಹೋಗ್ತಾಯಿದ್ವಿ. ಪೂಲ್ ಹತ್ರ ಡೆಕೋರೇಷನ್ ಮಾಡಿಕೊಡ್ತೀವಿ ಪೂಲ್ ಪಕ್ಕ ಅಂತ ಹೇಳಿದರು. ಮಳೆ ಬಂದರೆ ಅಂತ ಅಂದ್ಬಿಟ್ಟು ಈ ಥರ ಮಾಡಿಸಿದ್ದು, ಬಟ್ ಮಳೆನೂ ಬರಲಿಲ್ಲ, ಏನೂ ಬರಲಿಲ್ಲ. ಅಲ್ಲೇ ಮಾಡಿಸಿದ್ರೆ ಚೆನ್ನಾಗಿತ್ತು ಅಂತ ಅನಿಸ್ತಾ ಇತ್ತು. ಕೇಕ್ನ ಹೋಗಬೇಕಾದ್ರೆ ನಾವೇನೇ ತಗೊಂಡು ಹೋಗಿದ್ವಿ.
ಈ ಸ್ಪಾರ್ಕಲೆಲ್ಲ ಒಂದೊಂದು ಸತಿ ಒಂದೊಂದು ಥರ, ಒಂದೊಂದು ಸತಿ ಡಮ್ ಅನ್ನುತ್ತೆ, ಒಂದೊಂದು ಸತಿ ಬರೋದೇ ಇಲ್ಲ. ಕೈಯಲ್ಲಿ ಇಟ್ಕೊಂಡು ಮಾಡ್ತಾ ಇರ್ತಾರಲ್ಲ, ಅವಾಗ ಕೈಯಲ್ಲಿ ಏನಾದರೂ ಡಮ್ ಅಂದರೆ ಅಂತ ಅದು ನೋಡಿದಾಗೆಲ್ಲ ಭಯ ಆಗ್ತಾ ಇರುತ್ತೆ ನನಗೆ. ನಂದೀಪ್ ನಂಗೆ ಸಿಕ್ದಾಗಿಂದ ಫಸ್ಟ್ ಟೈಮ್ ಈ ಥರ ನಾವಿಬ್ಬರೇ ಸೆಲೆಬ್ರೇಟ್ ಮಾಡ್ತಾ ಇರೋದು. ಪ್ರತಿ ಟೈಮ್ ಫ್ರೆಂಡ್ಸ್ ಜೊತೆ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಲಾಸ್ಟ್ ಇಯರೆಲ್ಲ ಅದ್ರ last year Nandeep birthday tie birthday ಹಿಂದಿನ ದಿನವೇ ನನಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ್ದು. ಅಂದರೆ ತರ್ಟಿಯತ್ ನನ್ಗೆ ಕನ್ಫರ್ಮ್ ಆಗಿದ್ದು ಪ್ರೆಗ್ನೆನ್ಸಿ. ತರ್ಟಿಯತ್ ನೈಟು ಅವ್ರಿಗೆ ಆ ಪ್ರೆಗ್ನೆನ್ಸಿ ಕಿಟ್ ಬರುತ್ತಲ್ಲ, ಅದನ್ನು ಗಿಫ್ಟ್ ರ್ಯಾಪ್ ಥರ ಮಾಡಿಬಿಟ್ಟು ಕೊಟ್ಟಿದ್ದೆ. ಬಟ್ ಅವಾಗೆಲ್ಲ ನಾನು ಯೂಟ್ಯೂಬ್ ವೀಡಿಯೋಸ್ ಏನೂ ಮಾಡ್ತಾ ಇರಲಿಲ್ವಲ್ಲ, ಸೊ ಹಾಗಾಗಿ ವೀಡಿಯೋ ಏನೂ ಮಾಡ್ಕೊಂಡಿರಲಿಲ್ಲ. ನಮ್ಮಿಬ್ರಿಗೂ ಸ್ಪೆಷಲ್ ಮೂಮೆಂಟ್ ಅದು. ಇಬ್ಬರು ಕಣ್ಣಲ್ಲೂ ನೀರು ಬಂದಿತ್ತು ಆ ಟೈಮಲ್ಲಿ. ಆ ಬರ್ಡೇ ಬಂದಾಗೆಲ್ಲ ಅದೇ ನೆನಪಾಗ್ತಾ ಇರುತ್ತೆ, ಕೊನೆಯವರೆಗೂ ನೆನಪಿರುತ್ತೆ ಅನಿಸುತ್ತೆ ಬರ್ಡೇ ಟೈಮಲ್ಲಿ ನಾನು ಕನ್ಸೀವ್ ಆಗಿದ್ದು. ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ರೂಮಿಗೆ ಹೊರಟ್ವಿ.
ಟೈಮ್ ಇವಾಗ ಟ್ವೆಲ್ ಫಿಫ್ಟಿನೋ ಟ್ವೆಲ್ ತರ್ಟಿನೋ ಆಗಿದೆ. ನಾನು ಸ್ವೆಟರ್ ಎಲ್ಲ ಇಟ್ಕೊಬಂದಿದ್ದೆ, ಚಳಿ ಇರುತ್ತೆ ನೈಟು ಅಂತ. ಫುಲ್ ಸೆಕೆ, ಇಷ್ಟೊತ್ತಾದ್ರೂ ಫುಲ್ ಸೆಕೆ ಇದೆ. ಮಳೆ ಬಂದಿದ್ರೆ ಚೆನ್ನಾಗಿರ್ತಿತ್ತು. ನಾನು ಇಷ್ಟು ದಿನ ಊರಲ್ಲಿದ್ನಲ್ಲ, ಊರಲ್ಲಿ ದಿನಾ ಮಳೆ ಬರ್ತಾ ಇತ್ತಲ್ಲ, ಅದನ್ನ ನೋಡ್ಬಿಟ್ಟು ಇಲ್ಲೂ ಮಳೆ ಬರುತ್ತೆ ಅಂತ ಅನ್ಕೊಂಡಿದ್ದೆ. ಸೊ ಇಲ್ಲಿ ಸ್ವಲ್ಪನೂ ಮಳೆ ಇಲ್ಲ, ಫುಲ್ಲು ಇಷ್ಟೊತ್ತಾದ್ರೂ ಫುಲ್ಲು ಸೆಕೆ ಸೆಕೆ ಆಗ್ತಿದೆ. ಕೇಕ್ ಕಟಿಂಗ್ ಆಯಿತು, ಇವಾಗ ಹೋಗಿ ಮಲ್ಕೊಳ್ಳೋದು. ಚಿನ್ನಿ ಬರ್ತಡೆ ಆಗೋಯ್ತು. <laughs> ನಾನು ಗಿಫ್ಟ್ ಏನು ಕೊಡ್ಸಿಲ್ಲ, ಬಟ್ಟೆ ಅಷ್ಟೇ ಕೊಡ್ಸಿದ್ದೀನಿ ಅಷ್ಟೆ. ಗಂಡ್ಮಕ್ಳು ತ್ಯಾಗ ಮಾಡ್ತಾರಲ್ವ ಚಿನ್ನಿ? ನಮ್ಮ ಬರ್ತಡೆಗೆ ಏನಾದ್ರು ಬರೀ ಗಿಫ್ಟ್ ಕೊಟ್ಟಿಲ್ಲ ಅಂದರೆ ಎಷ್ಟು ಕೋಪ ಮಾಡ್ಕೋತೀವಿ, ಆದರೆ ಗಂಡ್ಮಕ್ಳು ಕೋಪನೇ ಮಾಡ್ಕೊಳ್ಳಲ್ಲ, it's okay ಬಿಡು ಅಂತಾರೆ.
ಈ ಥರ ಬಾತ್ ಟಬ್ ಏನಾದ್ರು ಮನೇಲಿ ಮಾಡಿಸ್ಕೊಂಡ್ರೆ ಮನೇಲಿ ಅರ್ಧಕ್ಕರ್ಧ ನೀರು ಇದಕ್ಕೆ ಆಗೋಗ್ಬಿಡುತ್ತೆ. Half an hour tap on ಮಾಡಿಬಿಟ್ಟಿದ್ವಿ ಇದನ್ನು ತುಂಬಬೇಕು, ಇದನ್ನು ತುಂಬ್ಸೋಕ್ಕೆ ಅಂತ ಅಂದ್ಬಿಟ್ಟು. ಫೈವ್ ಮಿನಿಟ್ಸ್ಗೆ ತುಂಬುತ್ತೇನೋ ಅಂತ ಬಂದು ಬಂದು ನೋಡ್ತಾ ಇದ್ದೆ, ಬಟ್ ತುಂಬ್ತಾನೆ ಇರಲಿಲ್ಲ. ಔಟ್ಸೈಡ್ ಶವರ್ ಏರಿಯಾ ಅಂತೂ ಸಖತ್ತಾಗಿತ್ತು. ಇಲ್ಲಿ ಒಂಥರ ಹಳ್ಳಿ ಕಾನ್ಸೆಪ್ಟಲ್ಲಿ ರೂಮ್ಸ್ ಎಲ್ಲ ಇದೆ, ಒಂಥರ ಜಗ್ಲಿ ಮಧ್ಯದಲ್ಲಿ ಬಾ ತೊಟ್ಟಿ ಮನೆ ಅಂತ ಅಂತಾರಲ್ಲ ಆ ಥರ. ಸುಮ್ಮನೆ ಅಲ್ಲೋಗಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗಿ ಮಾಡಿಕೊಂಡೆ.
ಚೆಕ್ಔಟ್ ಮಾಡ್ತಾ ಇದ್ದೀವಿ ಇವಾಗ. ಇವನಿಗೆ ಸ್ವಲ್ಪ ಜ್ವರ ಬೇರೆ ಬಂದ್ಬಿಟ್ಟಿತ್ತು ನೈಟು. ಇವಾಗ ಬೆಳಗ್ಗೆ ಡ್ರಾಪ್ಸ್ ಹಾಕಿದ್ದೆ, ಸರಿ ಹೋಗಿದೆ. ನೆನ್ನೆ ಚೆನ್ನಾಗಿ ಐಸ್ ಕ್ರೀಮ್ ತಿಂದ, ಅದಕ್ಕೆ. ಈ ರೆಸಾರ್ಟಿಗೆಲ್ಲ ಬರ್ಬೇಕಾದ್ರೆ ಖುಷಿ ಅನಿಸ್ತಾ ಇರುತ್ತೆ, ಹೋಗ್ಬೇಕಾದ್ರೆ ಬೇಜಾರಾಗ್ತಾ ಇರುತ್ತೆ, ಎಷ್ಟು ಬೇಗ ಮುಗ್ದೋಯ್ತಲ್ಲ ದಿನ ಅಂತ. ಅಮ್ಮ, ಈ ಬಿಸಿಲಿಗೆ ಅರ್ಧ ಸುಸ್ತಾಗಿ ಹೋಗ್ಬಿಡುತ್ತಪ್ಪ.
ಅಲ್ಲಿಂದ ಮನೆಗೆ ಬರೋಕ್ಕೆ ಮನಸ್ಸೇ ಇರಲಿಲ್ಲ, ಅಲ್ಲೇ ಇರೋಣ ಅಂತ ಫೀಲ್ ಆಗ್ತಿತ್ತು. ಅಷ್ಟು ಚೆನ್ನಾಗಿದೆ ಈ ಪ್ಲೇಸು. ನಂಗೊಂದ್ಸಲಿ ಟೆಂಟಲ್ಲಿ ಸ್ಟೇ ಮಾಡಬೇಕು ಅಂತ ಇಷ್ಟ, ಬಟ್ ಪಾಪು ಇರೋದ್ರಿಂದ ಸ್ವಲ್ಪ ಕಷ್ಟ ಆಗತ್ತೆ. ಇವಾಗ ಚೆಕ್ಔಟ್ ಮಾಡಿದ್ವಿ, ಆನ್ the way ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ಬ್ಲಾಗ್. ಮತ್ತೊಂದು ಸರ್ಪ್ರೈಸ್ ಕೊಟ್ಟೆ ನಂದೀಪ್ಗೆ, ಅದೇನು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಮತ್ತೆ ಸಿಗ್ತೀನಿ. Thank you for watching. Lots of love.